ಸ್ನೇಹಿತರೆ ನಮಸ್ಕಾರ. ಬಹಳ ದಿನಗಳ ನಂತರ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈ ಸಲದ ಕತೆ ಫಕೀರ್ ಮಹಮ್ಮದ್ ಕಟ್ಪಾಡಿ ಅವರದು. ಫಕೀರ್ ಮಹಮ್ಮದ್ ಕಟ್ಪಾಡಿಯವರು ಮೂಲತಃ ಉಡುಪಿ ಜಿಲ್ಲೆಯ ಬಾರಕೂರಿನವರು. 1949ರಲ್ಲಿ ಜನಿಸಿದ ಇವರು ಸ್ಟೇಟ್ ಬ್ಯಾಂಕ್ ಇಂಡಿಯಾದಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಕನ್ನಡ ಸಾಹಿತ್ಯ ಲೋಕಕ್ಕೆ ಮುಸ್ಲಿಂ ಜಗತ್ತಿನ ನೋವು ನಲಿವನ್ನು ತಂದವರು ಕಟ್ಪಾಡಿಯವರು. ಅನೇಕ ಕಥಾ ಸಂಕಲನಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರ ಒಂದು ಕಥೆಯನ್ನು ನಾನೀಗ ಓದುತ್ತೇನೆ. ಕಥೆಯ ಹೆಸರು ವಂತಿಗೆ. ವಂತಿಗೆ ಎಂದರೆ ಯಾವುದಾದರೂ ಸಂಸ್ಥೆಗಳಿಗೆ ಕಡ್ಡಾಯವಾಗಿ ಆ ಸಂಸ್ಥೆಯ ಸದಸ್ಯರಾದಂತಹ ವ್ಯಕ್ತಿಗಳು, ಕುಟುಂಬಗಳು ಕೊಡುವಂತಹ ಹಣ. ಇಲ್ಲಿ ಒಂದು ಮಸೀದಿಗೆ, ಆ ಮಸೀದಿಯ ಕೆಳಗೆ ಬರ್ತಕ್ಕಂತಹ ಎಲ್ಲ ಮುಸ್ಲಿಂ ಕುಟುಂಬಗಳು ಕೂಡ ಕೊಡಬೇಕಾಗಿರ್ತಕ್ಕಂತಹ ಒಂದು ಹಣದ ಮೊತ್ತ ವಂತಿಗೆ. ಕತೆ ವಂತಿಗೆ. ಉಮ್ಮಾ ತುಮ್ಮ ಮಡಿಲಲ್ಲಿ 1 ವರ್ಷದ ಮಗುವನ್ನು ಮಲಗಿಸಿಕೊಂಡು ಬೀಡಿ ಕಟ್ಟುತ್ತಾ ಗುಡಿಸಲಲ್ಲಿ ಕೂತಿದ್ದಾಗ ಅವಳ ಗಂಡ ಒಂದೇ ಸಮನೆ ಕೆಮ್ಮಲಾರಂಭಿಸಿದ. ಬೀಡಿಯ ಕುಕ್ಕೆಯನ್ನು ನೆಲದ ಮೇಲಿಟ್ಟು ಮಲಗಿದ ಮಗುವನ್ನು ಅಲ್ಲೇ ಮಲಗಿಸಿ ಅವನ ಹತ್ತಿರ ಧಾವಿಸಿದಳು. ತಣ್ಣಗಿನ ನೆಲ ಮೈಗೆ ಸೋಕುತ್ತಲೇ ನಿದ್ದೆಯಿಂದ ಎಚ್ಚೆತ್ತ ಮಗು ಅಳತೊಡಗಿತು. ಉಮ್ಮರ್ ಕೆಮ್ಮುವಾಗಲೆಲ್ಲ ಅವನ ಎಲುಬುಗೂಡಿನಂತಿದ್ದ ದೇಹ ಎದ್ದೆದ್ದು ಬೀಳುತ್ತಿತ್ತು. ಇನ್ನು ಕೆಮ್ಮಲು ನನ್ನಿಂದ ಸಾಧ್ಯವಿಲ್ಲ ರಬ್ಬೇ ಎನ್ನುವಾಗಲೂ ಕೆಮ್ಮುತ್ತಲೇ ಇದ್ದ. ರಬ್ಬುಲ್ ಅಲಮಿನಾಯೇ ತಂಪುರಾನೇ, ನನ್ನ ಗಂಡನನ್ನು ಈ ಕೆಮ್ಮಿನಿಂದ ಪಾರು ಮಾಡು ಎಂದು ಉಮ್ಮಾ ತುಮ್ಮ ಎರಡು ಕೈಗಳನ್ನೂ ಎತ್ತಿ ಬೊಗಸೆ ಹಿಡಿದು ಪ್ರಾರ್ಥಿಸಿದಳು. ಎಷ್ಟು ಪ್ರಾರ್ಥಿಸಿದರೂ ಅವಳ ರಬ್ಬುಲ್ ಅಲಮಿನಾಯೇ ತಂಪುರಾನ್ ಕೇಳಲೇ ಇಲ್ಲ. ಉಮ್ಮರ್ ಕೆಮ್ಮುತ್ತಲೇ ಇದ್ದ.
ಒಮ್ಮಿಂದೊಮ್ಮೆಲೆ ಕಫದೊಂದಿಗೆ ರಕ್ತವೂ ಬಂತು. ಅವಳು ತತ್ತರಿಸಿ ಹೋದಳು. ಉಮ್ಮರ್ ಸುಸ್ತಾಗಿ ಅಲ್ಲಿಯೇ ಬಿದ್ದುಕೊಂಡ. ಅಲ್ಲಾಹೋ, ನನಗೇಕೆ ಇಂತಹ ಚಿತ್ರಹಿಂಸೆ ಕೊಡುತ್ತಿದ್ದಾನೋ? ಒಮ್ಮೆಲೆ ನನ್ನ ಪ್ರಾಣ ಹೋಗಬಾರದೆ ಎಂದು ಏರಿಸಿರು ಬಿಡುತ್ತಾ ಅವನು ಅಂದುಕೊಂಡದ್ದು ಕೇಳಿ ಉಮ್ಮಾ ತುಮ್ಮಳ ಎದೆ ಹಿರಿದಂತಾಗಿ ನೋವಿನಿಂದ ಕಣ್ಣು ತುಂಬಿ ಬಂತು. ಇವರಿಗೇನಾದರೂ ಆದರೆ ನಾನೇನು ಮಾಡಬೇಕು ತಂಪುರಾನೇ ಎಂದುಕೊಂಡಳು. ತಂಪುರಾನೆ ಎಂದರೆ ದೇವರು ಎಂದರ್ಥ. ಕಣ್ಣು ಮುಚ್ಚಿ ಅಲ್ಲಾಹುವನ್ನು ಪುನಃ ಪ್ರಾರ್ಥಿಸಿದಳು. ನಿನ್ನೆಯಷ್ಟೇ ಗಂಡನನ್ನು ಊರ ಖಾಸಗಿ ಡಾಕ್ಟರರ ಬಳಿಗೆ ಕರೆದುಕೊಂಡು ಹೋಗಿದ್ದಳು. ಡಾಕ್ಟರರು ಪರೀಕ್ಷೆ ಮಾಡಿ ಅವನಿಗೆ TB ಆಗಿದೆ, 90 ಇಂಜೆಕ್ಷನ್ ದಿನಕ್ಕೊಂದರಂತೆ ಕೊಡಬೇಕು, ಮಾಂಸ, ಮೊಟ್ಟೆ, ಹಾಲು ಚೆನ್ನಾಗಿ ಕುಡಿದು ತಿನ್ನಬೇಕು ಎಂದಿದ್ದರು. ಉಮ್ಮಾ ತುಮ್ಮ ನಿಟ್ಟುಸಿರು ಬಿಟ್ಟು ಅಲ್ಲಿಂದ ಹೊರಟಿದ್ದಳು. ಕಡಿಮೆ ಎಂದರೆ 1000 ರೂಪಾಯಿಗಳಾದರೂ ಬೇಕು. ಎಲ್ಲಿಗೆ ಹೋಗೋದು? ಮಕ್ಕಳನ್ನು ನೋಡಿಕೊಂಡು ಮನೆ ಕೆಲಸವನ್ನೂ ಮಾಡಿಕೊಂಡು ಉಳಿದ ಸಮಯದಲ್ಲೆಲ್ಲ ಬೀಡಿ ಕಟ್ಟುತ್ತಿದ್ದರೂ ದಿನಕ್ಕೆ 8-10 ರೂಪಾಯಿಗಿಂತ ಹೆಚ್ಚು ದುಡಿಯಲು ಸಾಧ್ಯವಾಗುತ್ತಿರಲಿಲ್ಲ. ಚಿಮ್ನಿ ದೀಪವನ್ನು ಮುಂದಿಟ್ಟುಕೊಂಡು ರಾತ್ರಿಯಿಡೀ ಕಟ್ಟತೊಡಗಿದಳು. ಸುಸ್ತಾದಂತೆ ನೆಲದ ಮೇಲೆ ಬಿದ್ದುಕೊಳ್ಳುತ್ತಿದ್ದಳು. ಬೆಳಗಿನ ಜಾವದಲ್ಲಿ ಕೋಳಿ ಕೂಗುತ್ತಿದ್ದಂತೆ ಎಚ್ಚರಗೊಂಡು ಮನೆ ಕೆಲಸ ಮುಗಿಸಿ ಪುನಃ ಬೀಡಿಯ ಗೆರಸೆ ಹಿಡಿದು ಕೂರುತ್ತಿದ್ದಳು. ಎಷ್ಟು ದುಡಿದರೂ ತನ್ನ ಮತ್ತು ತನ್ನ 4 ಮಕ್ಕಳ ಹೊಟ್ಟೆಗೇ ಸಾಲದು. ಹೀಗಿರುವಾಗ ಗಂಡನ ಔಷಧಿಗೆಲ್ಲಿಂದ ಹಣ ತರಲಿ ಎಂದು ಯೋಚಿಸಿ ಕಂಗಾಲಾಗಿದ್ದಳು. ಕಟ್ಟಿದ ಬೀಡಿಯನ್ನು ಬ್ರಾಂಚಿಗೆ ಕೊಂಡು ಹೋಗಿದ್ದ 12 ವರ್ಷ ಪ್ರಾಯದ ಮೊದಲನೇ ಮಗ ಉಸ್ಮಾನ್ ಮನೆಯೊಳಗೆ ಬರುತ್ತಲೇ ಉಮಾ ಎಂದು ಕೂಗಿದ. ಉಮ್ಮಾ ತುಮ್ಮ ಒಳಗೆ ಕೂತೆ ಓ ಎಂದು ಉತ್ತರವಿತ್ತಳು. ಉಸ್ಮಾನ್ ಎಲೆ ಸೊಪ್ಪಿನ ಚೀಲ ಅಲ್ಲೇ ಇದ್ದ ಕಂಬಕ್ಕೆ ನೇತು ಹಾಕಿ ಜೇಬಿನಿಂದ ವಾರದ ಬಟವಾಡೆಯ ಹಣ ಮತ್ತು ಲೆಕ್ಕ ಪುಸ್ತಕವನ್ನು ಅಮ್ಮನ ಮುಂದೆ ಹಿಡಿದ. ಎಷ್ಟಾಯಿತು ಈ ವಾರ? 10 ರೂಪಾಯಿ ಕಮ್ಮಿ, 50 ರೂಪಾಯಿ ಅಂದ ಉಸ್ಮಾನ್. ಉಮ್ಮಾ ತುಮ್ಮ ನಿಟ್ಟುಸಿರು ಬಿಟ್ಟು ಹೇಳಿದಳು, ಹೌದು, ಮೊನ್ನೆ ಅಪ್ಪನನ್ನು ಎಕ್ಸರೇ ತೆಗೆಸಲಿಕ್ಕೆ ಆಸ್ಪತ್ರೆಗೆ ಹೋದ ದಿವಸ ಬೀಡಿ ಕಟ್ಟಲೇ ಇಲ್ಲವಲ್ಲ, ಅದಕ್ಕೆ ಕಮ್ಮಿ.
ಇನ್ನೇನು ಆಡಲಿಕ್ಕೆಂದು ಹೊರಗೆ ಓಡುವ ತವಕದಲ್ಲಿದ್ದಾಗ ಅಮ್ಮ ಕೂಗಿ ಹೇಳಿದಳು, ಅಂಗಡಿಗೆ ಹೋಗಿ 4 ಕಿಲೋ ಅಕ್ಕಿ ತಾಮಗ, ಮಧ್ಯಾಹ್ನ ಊಟಕ್ಕೆ ಅಕ್ಕಿ ಇಲ್ಲ, ಮತ್ತೆ ಮೆಣಸು, ಉಪ್ಪು, ತೆಂಗಿನಕಾಯಿ ಎಲ್ಲ ತರಬೇಕು, ಬೇಗ ಹೋಗಿ ಬಾ. ಒಲ್ಲದ ಮನಸ್ಸಿನಲ್ಲೇ ಉಸ್ಮಾನ್ ಚೀಲ ಮತ್ತು ಹಣ ಹಿಡಿದುಕೊಂಡು ಅಂಗಡಿ ಕಡೆ ಹೊರಟ. ಗುಡಿಸಲಿನ ಮುಂದಿನ ಓಣಿ ದಾಟಿ ರಸ್ತೆಗೆ ಬಂದಾಗ ಅಮೀರ್ ಶೇಟರ ಮಗ ರಶೀದ ಮುಂದೆ ನಡೆಯುತ್ತಿರುವ ಉಸ್ಮಾನನನ್ನು ಕೂಗಿ ಕರೆದ. ಉಸ್ಮಾನನಿಗೂ ಪೇಟೆಯ ಕಡೆ ಹೋಗಲಿಕ್ಕೆ ಸಂಗಾತಿಯೊಬ್ಬ ಸಿಕ್ಕಿದ್ದು ಸಂತೋಷವಾಯಿತು. ಶಾಲೆಯಿಂದ ಈಗ ಬಂದೆ ಮಾರಾಯ, ತಂದೆ ಹತ್ರ 5 ರೂಪಾಯಿ ಕೇಳಿ ತಕ್ಕೊಂಡು ಬಂದಿದ್ದೀನಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಎಂದ ರಶೀದ. ಇಕಾ ಎಂದು 5 ರೂಪಾಯಿ ನೋಟನ್ನೂ ಬಿಡಿಸಿ ತೋರಿಸಿದ. ಉಸ್ಮಾನನ ಮುಖ ಮುದುಡಿತು. ತನಗಾದರೂ ಈ ಶಾಲೆ ಎಂಬುದು 2ನೇ ಕ್ಲಾಸಿಗೇ ಮುಗಿದಿತ್ತು. ನಂತರ ಬೀಡಿಗೆ ನೂಲು ಸುತ್ತೋದು, ಅಮ್ಮ ಕಟ್ಟಿದ ಬೀಡಿಯನ್ನು ಬೀಡಿ ಬ್ರಾಂಚಿಗೆ ಕೊಟ್ಟು ಹಣ, ಎಲೆ, ಸೊಪ್ಪು, ನೂಲು ತರೋದ್ರಲ್ಲೇ ಆಯಿತು. ಅಪ್ಪ ದಿನ ರಾತ್ರಿ ಕೆಮ್ಮುತ್ತಾ ಹಾಸಿಗೆಯಲ್ಲಿ ಬಿದ್ದಿರುತ್ತಿದ್ದರೆ ಬೀಡಿ ಕಟ್ಟುತ್ತಾ ಎಲುಬಿನ ಚಕ್ಕಲದಂತಾಗುತ್ತಿರುವ ಅಮ್ಮನೊಂದಿಗೆ ಐಸ್ ಕ್ರೀಮ್ಗೆ ಹಣ ಕೇಳೋದು ಒತ್ತಟ್ಟಿಗಿರಲಿ, ಐಸ್ ಕ್ಯಾಂಡಿಗೆ ಬೇಕಾಗುವ 25 ಪೈಸೆ ಕೇಳುವ ಮನಸ್ಸೂ ಆಗುತ್ತಿರಲಿಲ್ಲ. ರಶೀದನ ಅಪ್ಪ 5 ರೂಪಾಯಿ ಕೊಟ್ರಂತೆ. ಅಬ್ಬಾ, ಎಷ್ಟು ಮಜಾ! ಉಸ್ಮಾನ್ ಮಾತಾಡದಿದ್ದುದನ್ನು ಕಂಡ ರಶೀದ್, ನೀವು ಬಡವರಲ್ವಾ, ಅದಕ್ಕೆ ನಿನ್ನಪ್ಪ ನಿನಗೆ ಹಣ ಕೊಡುವುದಿಲ್ಲ, ನಾನು ನಿನಗೆ ಐಸ್ ಕ್ರೀಮ್ ಕೊಡಿಸ್ತೇನೆ, ನನ್ನ ಜೊತೆಗೆ ಬಾ, ಬೇಜಾರು ಮಾಡ್ಕೋಬೇಡ ಎಂದ. ರಶೀದನ ವರ್ತನೆ ಕನಿಕರ ಉಸ್ಮಾನನನ್ನು ಇರಿದಂತಾಗಿ, ನಿನ್ನ ಐಸ್ ಕ್ರೀಮ್ ನನಗೆ ಬೇಕಿಲ್ಲ, ನನ್ನಪ್ಪ ಒಮ್ಮೆ ಹುಷಾರಾಗಲಿ, ಮತ್ತೆ ನೋಡು 10 ರೂಪಾಯಿ ಬೇಕಾದರೂ ನಂಗೆ ಕೊಡ್ತಾರೆ ಎಂದ ಉಸ್ಮಾನ್. ರಶೀದ ಗೊಳ್ಳನೆ ನಕ್ಕ. ಉಸ್ಮಾನನಿಗೆ ತಾನು ಇನ್ನಷ್ಟು ಸಣ್ಣವನಾದಂತೆ ಅನಿಸಿ ಅವನ ಜೊತೆ ನಡೆಯುವ ಇಷ್ಟವಿಲ್ಲದೆ ದಾಪುಗಾಲು ಹಾಕುತ್ತಾ ಬಂದ. ನನಗೆ ಬೇಗ ಬೇಗ ಸಾಮಾನು ಕೊಂಡು ಹೋಗಬೇಕು. ರಶೀದ ಅವನ ಜೊತೆ ನಡೆಯಲಾರದೆ ಮುಂದೆ ಹೋದ ಉಸ್ಮಾನನನ್ನು ಕೂಗಿ ಹೇಳಿದ, ನಾಳೆ ಮಸೀದಿಯಲ್ಲಿ ಮೌಲೂದು ಇದೆ, ಅಲ್ಲಿಗೆ ಬರುತ್ತೀಯಲ್ಲ? ಕೇಳಿಯೂ ಕೇಳಿಸದವನಂತೆ ಬೇಗ ಬೇಗನೆ ಉಸ್ಮಾನ ನಡೆದ. ನಾಳೆ ರಾತ್ರಿ ಮಸೀದಿಯಲ್ಲಿ ಮೌಲೂದು. ಮೌಲೂದು ಓದಿದ ನಂತರ ಮಿಠ್ಠಾ ಪಲಾವ್, ಬಾಳೆಹಣ್ಣು, ಕಲ್ಲು ಸಕ್ಕರೆ ಎಲ್ಲ ಹಂಚುತ್ತಾರೆ. ಮಿಠ್ಠಾ ಪಲಾವ್ ಎಷ್ಟು ಸಿಹಿ ಇರುತ್ತದೆ, ಎಷ್ಟು ರುಚಿ!
ಹಂಚಿದ್ದನ್ನು ಮನೆಗೆ ತಂದು ಅಮ್ಮನಿಗೆ ಕೊಟ್ಟರೆ ಅವಳು ಮೊದಲು ಅಪ್ಪನನ್ನು ಎಬ್ಬಿಸಿ ಅವನ ಬಾಯಿಗೆ ಬಿಸ್ಮಿಲ್ಲಾಹ್ ಎಂದು ಹೇಳಿ ಒಂದಿಷ್ಟು ಹಾಕುತ್ತಾಳೆ. ಅನ್ನ ತಿನ್ನುವಾಗ ಇದೆಲ್ಲ ಯಾಕೆ ನನಗೆ ಎಂದು ರಂಪಾಟ ತೋರಿಸಿ ಅಮ್ಮನನ್ನು ಅಳಿಸುವ ಅಪ್ಪ ಇದಕ್ಕೆ ಮಾತ್ರ ಸುಮ್ಮನೆ ಬಾಯಿ ತೆರೆದು ತೋರಿಸುತ್ತಾನೆ. ಈ ಸೀರ್ನಿ ಪ್ರಸಾದದಿಂದಾದರೂ ನಿಮಗೆ ಬಂದ ರೋಗ ವಾಸಿಯಾಗಲಿ ಎನ್ನುತ್ತಾಳೆ ಅಮ್ಮ. ಉಸ್ಮಾನ್ ನಾಳೆ ಮಸೀದಿಗೆ ಹೋಗಲೇಬೇಕು, ಮಿಠ್ಠಾ ಪಲಾವ್ ಪ್ರಸಾದವನ್ನು ತರಬೇಕು ಎಂದುಕೊಂಡ. ಸಾಮಾನು ತುಂಬಿದ ಚೀಲವನ್ನು ಮನೆಯ ಒಳಗೆ ತಂದಿಡುತ್ತಾ ಅಮ್ಮನನ್ನು ಕೂಗಿ ಅಂದ, ಉಮ್ಮಾ, ನಾಳೆ ಮಸೀದಿಯಲ್ಲಿ ಮೌಲೂದಂತೆ. ಮೌಲೂದು ಎಂದರೆ ಸಂತರ ಪ್ರವಾದಿಗಳ ಪುರಾಣವನ್ನು ಓದುವುದು. ಉಮ್ಮಾ ತುಮ್ಮ ಏನೋ ಯೋಚಿಸುತ್ತಿದ್ದಳು. ಮಗ ಹೇಳಿದ್ದು ಕೇಳಿ ಬೆಚ್ಚಿಬಿದ್ದಳು. ಹಾಗಾದರೆ ನಾಳೆ ಸಂಜೆಯ ಒಳಗೆ ಈ ವರ್ಷದ ವಂತಿಗೆ 15 ರೂಪಾಯಿ ಕೊಡಬೇಕು. ಎಷ್ಟು ಹಣ ಹಿಂದೆ ಬಂತು ಮಗ ಅಂತ ಕೇಳಿದಳು. 5 ರೂಪಾಯಿ 20 ಪೈಸೆ ಅಂದ ಉಸ್ಮಾನ್. ಇನ್ನೂ 10 ರೂಪಾಯಿ ಆಗಬೇಕಲ್ಲ, ಏನು ಮಾಡೋದು? ಕಳೆದ ವಾರ ಬಹು ಕಷ್ಟಪಟ್ಟು ಗಂಡನ ಔಷಧಿಗೆಂದು 10 ರೂಪಾಯಿ ಉಳಿಸಿ ಜೋಪಾನವಾಗಿ ಟ್ರಂಕಿನಡಿಯಲ್ಲಿಟ್ಟಿದ್ದು ನೆನಪಾಯಿತು. ಜೊತೆಗೆ ಔಷಧಿಗಾಗಿ ಮೊಟ್ಟ ಮೊದಲ ಸಲ ಉಳಿಸಿದ ಹಣ ಹೀಗೆ ಪೋಲಾಗುವುದು ಅವಳಿಗಿಷ್ಟವಿಲ್ಲದಿದ್ದರೂ ಮಸೀದಿಗೆ ಕೊಡುವ ವಂತಿಗೆ ಬಾಕಿ ಇಡಲಿಕ್ಕಾಗ್ತದಾ? ಹಣ ಕೊಡದಿದ್ದರೆ ಜಮಾತಿನಿಂದ ಅಮಾನತು ಮಾಡುತ್ತಾರೆ. ಅಮಾತಿನ ನಂತರ ಜಾತಿಯವರು ಅನ್ನ ನೀರಿನ ಸಂಬಂಧ ಕಡಿದು ಬಿಡುತ್ತಾರೆ. ಜಮಾತನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯವಾ? ಗಂಡ ಒಂದೇ ಸಮನೆ ಕೆಮ್ಮತೊಡಗಿದ್ದು ಕಂಡು ಉಮ್ಮಾತುಮ್ಮ ಎದ್ದು ಅವನ ಹತ್ತಿರ ಹೋದಳು. ಅವನ ಎದೆಯನ್ನು ತಡವಿ ಸಮಾಧಾನ ಪಡಿಸಲು ಪ್ರಯತ್ನಿಸಿದಳು. ಅವನು ಕೆಮ್ಮುತ್ತಲೇ ಅಂದ, ಜಮಾತಿನ ಹಣ ಹೇಗಾದರೂ ಮಾಡಿ ಕೊಡು, ವಂತಿಗೆ ಬಾಕಿ ಇಡಬೇಡ, ಅನ್ನ ಇಲ್ಲದಿದ್ದರೂ ಪರವಾಗಿಲ್ಲ, ನಾನೇನಾದರೂ ತೀರಿ ಹೋದರೆ ನನ್ನ ಹೆಣ ಎತ್ತಲಿಕ್ಕೆ ಜಮಾತಿನವರು ಬರಬೇಕಲ್ಲ. ಹೀಗೆಲ್ಲ ಮಾತಾಡಿ ಯಾಕೆ ನನ್ನ ಗೋಳಾಡಿಸ್ತೀರಿ ಎಂದು ಉಮ್ಮಾತುಮ್ಮ ಉಕ್ಕಿದ ಕಣ್ಣೀರನ್ನು ಸೆರಗಿನಿಂದ ತೊಡೆದುಕೊಂಡಳು.
ಮರುದಿನ ಬೆಳಿಗ್ಗೆ ಉಮ್ಮಾ ತುಮ್ಮ ಟ್ರಂಕಿನ ಅಡಿಯಲ್ಲಿ ಸಣ್ಣ ಡಬ್ಬಿಯೊಂದರಲ್ಲಿ ಹಾಕಿಟ್ಟಿದ್ದ 10 ರೂಪಾಯಿಯ ನೋಟನ್ನು ತೆಗೆದು ಅದರೊಂದಿಗೆ 5 ರೂಪಾಯಿ ಸೇರಿಸಿ ಉಸ್ಮಾನನ ಕೈಗೆ ಕೊಡುವಾಗ ಅಮ್ಮನ ಸಂಕಟ ಉಸ್ಮಾನನ ಅರಿವಿಗೆ ಬಂದಿತ್ತು. ಅಮ್ಮ ಅಂದಳು, ಜಾಗ್ರತೆ, ಹಣ ಕಳೆದು ಹಾಕಬೇಡ, ಹಣ ಕೊಟ್ಟು ರಶೀದಿ ತಾ. ಉಸ್ಮಾನ್ ಮಸೀದಿಯ ಒಳಗೆ ಹೋದಾಗ ಅಲ್ಲಿ ಪ್ರೆಸಿಡೆಂಟರು ಮತ್ತು ರಶೀದನ ಅಪ್ಪ ಅಮೀರ್ ಶೇಠ್ ವಂತಿಗೆಯ ಹಣ ಪಡೆದು ರಸೀದಿ ಕೊಡುವ ಕೆಲಸ ಆಗಲೇ ಪ್ರಾರಂಭಿಸಿದ್ದರು. ರಶೀದ ತನ್ನ ಅಪ್ಪನ ಸನಿಹದಲ್ಲಿ ಗತ್ತಿನಿಂದ ಕೂತಿದ್ದ. ಉಸ್ಮಾನನನ್ನು ಕರೆದು ಅಮೀರ್ ಶೇಠ್ ಕೇಳಿದ್ದು, ನೀನು ಉಮ್ಮರನ ಮಗನಲ್ವಾ? ಉಸ್ಮಾನ್ ಹೌದೆಂದು ತಲೆಯಾಡಿಸಿದ. ಪ್ರೆಸಿಡೆಂಟರು ಇವರದ್ದು ಕಳೆದ ವರ್ಷದ ಬಾಕಿ ಏನಾದರೂ ಇದೆಯಾ ಅಂತ ಪುಸ್ತಕ ತಿರುವಿದರು. ಬಾಕಿ ಇಲ್ಲ, ಈ ವರ್ಷದ್ದು 10 ರೂಪಾಯಿ ಮತ್ತು ಮೌಲೂದಿನ 5 ರೂಪಾಯಿ ಅಂದರು. ಅಮೀರ್ ಶೇಠ್, ಪ್ರೆಸಿಡೆಂಟರೇ, ಉಮ್ಮರ್ ಸೌಖ್ಯವಿಲ್ಲದೆ ತುಂಬ ಕಷ್ಟಪಡುತ್ತಿದ್ದಾನೆ. ಜೀವನ ಸಾಗಿಸೋದೇ ಕಷ್ಟವಾಗಿರುವಾಗ ವಂತಿಗೆ ಬಾಕಿ ಇಲ್ಲದಿರುವುದೇ ಮೆಚ್ಚುವ ಸಂಗತಿ. ಈ ಸಲ ಈ ಬಡ ಕುಟುಂಬಕ್ಕೆ ರಿಯಾಯಿತಿ ತೋರಿಸಿ ಮಾಫಿ ಮಾಡುವುದು ಒಳ್ಳೆಯದಂತ ಅನ್ನಿಸುತ್ತದೆ ಅಂದರು. ಈ ವಿಷಯದಲ್ಲಿ ಸ್ವಲ್ಪ ಹೊತ್ತು ಚರ್ಚೆ ಮಾಡಿದ ನಂತರ ಪ್ರೆಸಿಡೆಂಟರೇ ಹೇಳಿದರು, ಉಸ್ಮಾನ್, ಈ ಹಣ ಹಿಂದಕ್ಕೆ ತೆಗೆದುಕೊಂಡು ಹೋಗು. ಈ ವರ್ಷ ವಂತಿಗೆ ಮಾಫಿ ಮಾಡಿದ್ದಾರೆಂತ ಹೇಳು ಅಪ್ಪನತ್ರ. ಉಸ್ಮಾನ್ ಅವರಿಬ್ಬರ ಮುಖವನ್ನೂ ನೋಡಿದ. ಇವರೇನಾದರೂ ನಮಗೆ ಸೀರ್ನಿ ಪ್ರಸಾದ ಸಿಗದಂತೆ, ಅಪ್ಪನಿಗೆ ವಾಸಿಯಾಗದಂತೆ ಮಸಲತ್ತು ಮಾಡುತ್ತಿದ್ದಾರೆಯೇ ಎನಿಸಿತು. ಅವರ ಕನಿಕರ ತುಂಬಿದ ನೋಟ ಅವನನ್ನು ಇರಿದಂತಾಗಿ ಇವರ ಮುಂದೆ ತಾನೊಂದು ಕಸವಾಗುತ್ತಿದ್ದೇನೆ ಎಂಬ ಅನಿಸಿಕೆ ಬಲವಾಗಿ ಕಾಡತೊಡಗಿತು. ತನ್ನ ಅಪ್ಪನ ಬಳಿ ಕೂತ ರಶೀದನ ನಗೆ ತುಂಬಿದ ನೋಟ ಅವನನ್ನು ಕೊರೆದು ನೋಯಿಸಿತು. ನೆಟ್ಟಗೆ ಪ್ರೆಸಿಡೆಂಟರ ಮುಂದೆ ಉಸ್ಮಾನ್ ಹಣ ಚಾಚಿ ಹಿಡಿದು ನಿಂತ. ನಮಗೆ ಮಾಫಿ ಬೇಡ, ವಂತಿಗೆ ತೆಗೆದುಕೊಳ್ಳಿ, ರಸೀದಿ ಕೊಡಿ ಎಂದ. ಸ್ನೇಹಿತರೆ, ಕಥೆಯನ್ನು ಕೇಳಿದ್ರಲ್ಲ, ಇದರಲ್ಲಿ ಬರುವಂತಹ ಕೆಲವು ಉರ್ದು ಪದಗಳಿಗೆ ಬಹುಶಃ ನಿಮಗೆ ಅರ್ಥ ಬೇಕಾಗಬಹುದು. ಸೀರ್ನಿ ಅಂದರೆ ಪ್ರಸಾದ, ಮೌಲೂದು ಅಂದರೆ ಸಂತ ಪ್ರವಾದಿಗಳ ಕಥಾಪಾರಾಯಣದ ಒಂದು ಕಾರ್ಯಕ್ರಮ ಮಸೀದಿಯಲ್ಲಿ ನಡೆಯುವಂಥದ್ದು. ಜಮಾತ್ ಅಂದರೆ ಸಮುದಾಯ.
ಸ್ನೇಹಿತರೆ, ಕಥೆ ಕೇಳಿದ್ರಲ್ಲ. ಫಕೀರ್ ಮಹಮ್ಮದ್ ಕಟ್ಪಾಡಿ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಂಥವರು. ಅಷ್ಟೇ ಅಲ್ಲದೆ ಉರ್ದುವಿನಿಂದ ಕೂಡ ಅನೇಕ ಕಥೆಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಹಸನ್ ಮಾಂಟೋ, ಇಸ್ಮತ್ ಚುಗ್ತಾಯಿ ಹೀಗೆ ಅನೇಕ ಪ್ರಸಿದ್ಧ ಲೇಖಕರ ಕೃತಿಗಳನ್ನು ಕನ್ನಡಕ್ಕೆ ತಂದಿದ್ದಾರೆ. ಭಾಷಾಂತರಕ್ಕೂ ಕೂಡ ಇವರು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಮತ್ತಷ್ಟು ಫಕೀರ್ ಮಹಮ್ಮದ್ ಕಟ್ಪಾಡಿಯವರ ಕಥೆಗಳನ್ನು ಓದಿ ಎಂದು ಆಶಿಸುತ್ತಾ, ಕತೆ ಹೇಗನಿಸ್ತು ನಿಮ್ಮ ಕಮೆಂಟ್ ಬರೆದು ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.